ತಮ್ಮ ಇಷ್ಟದಂತೆ ಬದುಕಿ ಬಂದಿರೋ ಮಂದಿ.
ಫೀಮೇಲ್ ಡಾನ್, ಮೇಲ್ ಡಾನ್.
ಯಾರಿಗಾದರೂ ತಾಕತ್ತಿದ್ರೆ, ತೋಳಿನಲ್ಲಿ ತಾಕತ್ತಿದ್ದರೆ ಕಂಪ್ಲೇಂಟ್ ಕೊಡ್ಬೋದು ಮಕ್ಕಳೇ. We will answer. ಯಾರಿಗೆ ತೋಳಲ್ಲಿ ತಾಕತ್ತಿದೆ ಚ- ಹೇಳ್ರಿ. ಇರೋದುಗಳಿಗೆ ಕಂಪ್ಲೇಂಟ್ ಕೊಡೋಕೆ ನನ್ನ ಮೇಲೆ ತಾಕತ್ತಿದ್ರೆ ಇಂಡಿವಿಜುವಲ್ ಆಗಿ ಹ್ಯಾಂಡಲ್ ಮಾಡ್ತೀನಿ ಲೀಗಲ್ ಆಗಿ. Okay, that's my challenge. Okay, and that's Jagadhish. Okay.
ಜನ ಕೇಳ್ತಾರಲ್ಲ, ಬಜರಂಗ್ ದಳದವ್ರು ಯಾಕೆ ಹೊಡೆದಾಟಕ್ ಮಾಡ್ದ ಹೋಗ ಹೋಗ್ತಾರೆ ಅಂತ, ಬಜರಂಗ್ ದಳದವ್ರು ಯಾಕೆ ರೌಡಿಸಂ ಮಾಡ್ತಾರೆ ಅಂತ. ಬಹಳ ಜನರಿಗೆ ನಾವ್ ಹೇಳ್ಬೇಕಿದೆ, ನಮ್ಮನೆಯ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋದಕ್ಕೆ ರೌಡಿಸಮ್ಮೇ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ ನಾವು ಅದಕ್ಕೂ ಸಿದ್ಧ.
ನಿಮ್ಮ ಯೋಗ್ಯತೆ ಬೆಂಕಿ ಹಾಕ. ನನ್ನ ಮಗ ಅಡ್ಮಿಟ್ ಆಗಿದ್ದಾನೆ, ಅವನಿಗೇನಾದ್ರು ಹೆಚ್ಚು ಕಮ್ಮಿ ಆಗ್ಲಿ, ಲೇ ನಿಮ್ಮೊಬ್ಬೊಬ್ಬ ಹುಡುಕ್ತೀನಿ ನಾನು. I will search. Forget about police commissioner, I don't care. ಕರ್ನಾಟಕದಲ್ಲಿ ಪೊಲೀಸು ಕಾನೂನು ಇಲ್ಲ, ಎಲ್ಲ ಗುಂಡಾಗ್ಲೆ. ನಾನು ಹುಡುಕ್ತೀನಿ ನಿಮ್ಮನ್ನ. I will search.
Namma Kannada Facebook ಪೇಜ್ನ like ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.